ತುಂಬಾ ಚೆನ್ನಾಗಿ ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ, ವೈರಲ್ ಆಗಿದೆ ಬಾಳು ಬೆಳಗುಂದಿ ಗಗನ ಅವರ Song. ವಿಡಿಯೋ Song ಅನ್ನ ನೋಡಿದ್ರ ನೀವು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲರೂ ಕೂಡ ಆಶ್ಚರ್ಯ ಪಟ್ಟಿದ್ದಾರೆ ಈ ರೀತಿ ಒಂದು Song ಅನ್ನ ಮಾಡಿ. ಬಾಳು ಬೆಳಗುಂದಿ ಅವರ ಪತ್ನಿ ಮಾಲಾಶ್ರೀ ಅವರು ಕೂಡ ಆಶ್ಚರ್ಯ ಪಟ್ಬಿಟ್ಟಿದ್ದಾರೆ, ಯಾಕೆಂದ್ರೆ ಇಷ್ಟು ಸೂಪರ್ ಆಗಿರುವಂತಹ Song ವೈರಲ್ ಆಗಿದೆ, ಸೂಪರ್ ಡೂಪರ್ ಹಿಟ್ ಆಗಿದೆ. ಬಹಳಷ್ಟು ಖುಷಿಯಾಗಿ ಬಿಟ್ಟಿದ್ದಾರೆ ಮಾಲಾಶ್ರೀ ಅವರು. ಯಾಕೆಂದ್ರೆ ಈ ಒಂದು Song ಈ ರೀತಿ ಬರುತ್ತೆ ಅಂತ ಯಾರು ಕೂಡ ನಿರೀಕ್ಷೆ ಸಹ ಮಾಡಿರಲಿಲ್ಲ, ಮತ್ತೆ ಹಿಟ್ ಆಗೋದೆ ಅಂತ ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ. ಅದ್ರಲ್ಲೂ ಗಗನ ಅವರು ಫಸ್ಟ್ ಟೈಮ್ ಬಾಳು ಬೆಳಗುಂದಿ ಅಂತ ಜೊತೆ ಒಂದು ಕೊಲಾಬರೇಷನ್ ಅನ್ನು ಮಾಡಿರುವಂತ ಉತ್ತರ ಕನ್ನಡ ಜನಪದ ಶೈಲಿಯಲ್ಲಿ ಸೂಪರ್ ಆಗಿ Song ಅನ್ನ ಮಾಡ್ತಾರೆ. ಏನ್ ಕುಣಿತ ಅಂತ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. ಗಗನ ಅವರು ಉತ್ತರ ಕರ್ನಾಟಕದವರೆಗೂ ಕೂಡ ಈಗ ತುಂಬಾನೇ ಇಷ್ಟ ಆಗ್ಬಿಟ್ಟಿದ್ದಾರೆ, ಕ್ರೇಜ್ ಕೂಡ ಕ್ರಿಯೇಟ್ ಆಗ್ಬಿಟ್ಟಿದೆ. ಇನ್ನೊಂದು Song ಅನ್ನ ಮಾಡಿ ಅಂತ ಕೂಡ ಕೇಳ್ಕೊತಾ ಇದ್ದಾರೆ, ಅಷ್ಟರ ಮಟ್ಟಿಗೆ ಮನೆ ಮಾತಾಗ್ಬಿಟ್ಟಿದ್ದಾರೆ. ಮತ್ತೆ Song ಎಲ್ಲಾ ಕಡೆ ಓಡಾಡ್ತಾ ಇದೆ. ಮಲೇಷ್ಯಾ ಅವರು ಕೂಡ ಪ್ರತಿದಿನ ಕೇಳ್ತಾನೆ ಇದ್ದಾರೆ ಅಂತ ಒಂದು Song ಅನ್ನ ಅಷ್ಟೊಂದು ಇಷ್ಟಪಟ್ಬಿಟ್ಟಿದ್ದಾರೆ. ಚೆನ್ನಾಗಿ ಮೂಡಿ ಬಂದಿದೆ Song. ಗಗನ ಅವರು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ, ನನ್ನ ಪತಿಯು ಕೂಡ ಅಷ್ಟೇ. ಇಬ್ರು ಕೂಡ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದ್ದಾರೆ ಅಂತ ಮಾಲಾಶ್ರೀ ಅವರು ಕೂಡ ತುಂಬಾನೇ ಖುಷಿಯಿಂದ ಮೆಚ್ಚುಗೆ ಮಾತನ್ನ ತಿಳಿಸಿದ್ದಾರೆ. All the best, best wishes, ಇನ್ನಷ್ಟು ಚೆನ್ನಾಗಿ ಓಡ್ಲಿ ಅಂತ ಕೂಡ ವಿಶಸ್ ಅನ್ನ ಮಾಡಿದ್ದಾರೆ. ಈಗ ಬಾಳು ಬೆಳಗುಂದಿ ಗಗನ್ ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನಮಗೂ ಕೂಡ ಇಷ್ಟ ಆಯ್ತಾ? ಬಾಳು ಬೆಳಗುಂದಿ ಅವರ ಹಾಡು ಆಗಿರ್ಬೋದು, ತುಂಬಾನೇ ಒಂದು ಟೀಮ್ ವರ್ಕ್ ಎಫರ್ಟ್ ಅಂತ ಹೇಳ್ಬೋದು. ಬೇರೆ ಬೇರೆ ಕಡೆ ಶೂಟಿಂಗ್ ಲೊಕೇಶನ್ ಅಲ್ಲಿ ವಿಡಿಯೋ Song ಅನ್ನು ಕೂಡ ಶೂಟ್ ಮಾಡಿರ್ತಾರೆ. ಅದೇ ರೀತಿ ಚೆನ್ನಾಗಿ ಡ್ಯಾನ್ಸ್ ಅನ್ನು ಸಹ ಮಾಡಿದ್ದಾರೆ. ಖುಷಿಯಾಗಿದೆ, ಎಂಜಾಯ್ ಮಾಡ್ಕೊಂಡು ಎಲ್ಲವನ್ನೂ ಕೂಡ.